ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಏನು ಮಾಡ್ತಿದ್ದೀನಿ ಕೆಲಸ ಇವತ್ತು ಅಂತಂದರೆ, ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರು ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತು ಒಂದು ಮೂರು ಬ್ಲೌಸ್ ಸ್ಟಿಚ್ ಆಗಿತ್ತು, ಒಂದು, ಎರಡು, ಮೂರು. ನೋಡಿ, ಈ ಥರ ಡಿಸೈನ್, ಎಲ್ಲದಕ್ಕೂ ಒಂದೇ ಡಿಸೈನ್. ಅವ್ರಿಗೆ ಒಂದೇ ಥರ ಬ್ಲೌಸು ಒಂದೇ ಡಿಸೈನಲ್ಲೇ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗಾಗಿ ಒಂದು ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಒಂದು ಹ್ಞೂ ಇದು ಸ್ಟಿಚ್ ಮಾಡಿದ್ದೆ. ಉಕ್ಸು ಕಜ ಮಾಡ್ತಾ ಇದ್ದೀನಿ ಇವತ್ತು. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂದ್ಕೊಂಡೆ. ಹೇಗಿದ್ದೀರಾ ಎಲ್ಲ? ನಿಮ್ಮ ಬಗ್ಗೆ ಹೇಳಿ. ಎಲ್ಲ ಯೂಟ್ಯೂಬರ್ಸು ಅವ್ರವ್ರ ಬಗ್ಗೆ ಹೇಳ್ತಾರೆ, ನಿಮ್ಮ ಬಗ್ಗೆ ನನಗೆ ಕಾಮೆಂಟ್ ಮಾಡಿ. ನೀವೆಲ್ಲಿಂದ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಏನು ಅಂತ ಹೇಳಿ ಕಾಮೆಂಟ್ ಮಾಡಿ. ನಿಮ್ಮ ಬಗ್ಗೆ ನಾನು ತಿಳ್ಕೊತೇನೆ ಸ್ವಲ್ಪ, ನನ್ನ ಬಗ್ಗೆನೂ ಹೇಳ್ತೀನಿ. ಎಲ್ಲರಿಗೂ ಲೈಫಲ್ಲಿ ಒಂದೊಂದು ಥರ ಕಷ್ಟ. ಯಾರು ಓಕೆ ನಾವು ತುಂಬ ಚೆನ್ನಾಗಿದ್ದೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳೋರೇ ಇಲ್ಲ. ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ಸ್ ಇದ್ದೇ ಇರತ್ತೆ, ಎಲ್ಲರಿಗೂ ಒಂದೊಂದು ಕಷ್ಟಗಳಿದ್ದೇ ಇರತ್ತೆ. ಕೋಟಿ ದುಡ್ಡಿದ್ದವ್ರಿಗೂ ದುಡ್ಡು ಕಾಪಾಡ್ಕೊಳ್ಳೋ ಕಷ್ಟ ಆಯಿತಾ. ಏನು ಇಲ್ದಿರೋರ್ಗೆ ಅವತ್ತಿಂದ ಹೊಂಚ್ಕೊಳ್ಳೋ ಕಷ್ಟ. ಹೇಗಪ್ಪ ಇವತ್ತಿಂದ ಊಟ, ನಾವು ಮಲ್ಗೋಕ್ಕೆ ಊಟಕ್ಕೆ ಹೊಂಚ್ಕೋಬೇಕಲ್ಲ ಅನ್ನೋದು ಕಷ್ಟ. ಎಲ್ಲರಿಗೂ ಅವರವರೇ ಆದ ಕಷ್ಟಗಳಿರುತ್ತೆ. ಎಂಜ್ ಹಚ್ಕೋತೀನಿ ಅಂತ ಏನು ಅನ್ಕೊಂಬೇಡಿ. ಉಕ್ಸು ಕಜ ಮಾಡೋಕ್ಕೆ ಹಾಗೆ ಮಾಡಬೇಕು. ನಾನು ರೂಪಾ ಅಂತ ಹೇಳಿ. ನನ್ನ ಪೆಟ್ ನೇಮ್ ಬಂದು ಜಾನಕಿ. ನಂದು ಇದೆಲ್ಲ ಐಡಿ ಎಲ್ಲ ಇರೋದು ಜಾನಕಿ ಅನ್ನೋ ಹೆಸರಲ್ಲೇ. ನನ್ನ ಹೆಸರು ರೂಪಾ ಅಂತ. ಎರಡು ಹೆಸರು ನನಗೆ. ನನಗಿಬ್ರು ಮಕ್ಕಳಿದ್ದಾರೆ. ದೊಡ್ಡವನು ಟೆಂತ್ ಓದ್ತಿದ್ದಾನೆ, ದೊಡ್ಡ ಮಗ. ಚಿಕ್ಕವನು ಏಯ್ತ್ ಓದ್ತಿದ್ದಾನೆ, ಚಿಕ್ಕ ಮಗ. ನನ್ನ ವೀಡಿಯೋಸಲ್ಲಿ ನೋಡಿರ್ತೀರಿ ಸುಮಾರು ಜನ.
ಯಾರೋ ಕಸ್ಟಮರ್ ಬಂದರು ಹೋಗಿದ್ದಾರೆ, ಬರ್ತಾ ಇರ್ತಾರೆ. ನಂದು ಡಬಲ್ ಡೋರ್ ಅಂಗಡಿ. ನಂದು ಇದಕ್ಕೆಲ್ಲ ನಾನು ಅಂಗಡಿನೇ ಮಾಡೋದು, ಅಂಗಡಿಲಿ ಕೆಲಸ ಮಾಡೋದು. ಯಾಕೆ ಸ್ವಲ್ಪ ಸೀರೆಗಳ ವ್ಯಾಪಾರ ಮಾಡ್ತೀನಿ. ಹಿಂದಗಡೆ ಕಾಣ್ತಾ ಇದೆಯಲ್ಲ, ಸೀರೆಗಳ ವ್ಯಾಪಾರ ಮಾಡ್ತೀನಿ. ಅಂದರೆ ಸೀರೆಗಳ ವ್ಯಾಪಾರ ಮಾಡೋದು ಪರ್ಪೋಸ್ ಏನಪ್ಪಾ ಅಂತ ಅಂದರೆ, ನನ್ನ ಹತ್ರನೇ ತಗೋತಾರೆ, ನನ್ನ ಹತ್ರನೇ ಒಲೆ ಹಾಕ್ತಾರೆ, ಹೊಲಿಗೆಗೆ ಇಲ್ಲಿಗೆ ಕೊಡ್ತಾರೆ ಅನ್ನೋದಕ್ಕೆ ಸೀರೆ ಇಟ್ಕೊಂಡಿದ್ದೀನಿ. ಡ್ರೆಸ್ ಪೀಸ್ ಎಲ್ಲ ಹಾಕಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗತ್ತೆ. ನಾವು ಅನ್ಕೊಂಡಂಗೆ ಯಾವುದು ಆಗಲ್ವಲ್ಲ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಮಾರ್ನಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಲೇಟಾಗಿ ಬಂದೆ ಶಾಪ್ಗೆ. ಸ್ಯಾಟರ್ಡೆ ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಹೀಗೆ ಬರಬೇಕು ಇದು. ಇಷ್ಟು ಇಷ್ಟು ನೀಟಾಗಿ, ಇಷ್ಟು ಕ್ಲೀನಾಗಿ ಇದೇ ಥರ ಬರಬೇಕು. ಕಾಜಾ ಅಂದರೆ ಗಂಟಿರಬಾರ್ದು. ನೋಡಿ, ಈ ಥರ ಲಾಕ್ ಮಾಡಿಕೊಂಡು ಬ್ಲೌಸ್ನ ಹೀಗೆ ಹಿಡ್ಕೋಬೇಕು. ಹೀಗೆ ಹಿಡ್ಕೊಂಡ್ರೆ ನೋಡಿ, ಇಲ್ಲಿ ಮಾರ್ಕರ್ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡಿದ್ರೆ ಇದು ಸೆಂಟ್ರ್ ಪ್ಲೇಸ್ ಮೂರು ಬರುತ್ತೆ, ಆಯಿತಾ? ನೋಡಿ, ಇನ್ಸೈಡಿಂದ ಚುಚ್ಕೊತಾ ಇದ್ದೀನಿ, ಕಾಣಿಸ್ತಿದ್ಯಾ ನಿಮಗೆ? ನೋಡಿ, ಇನ್ಸೈಡಿಂದ ಚುಚ್ಕೊಂಡು ಮತ್ತೆ ಬ್ಯಾಕ್ ಸೈಡ್ ತಗೋಬೇಕು, ಚಿಕ್ಕದಾಗಿ ಹಾಕೋಬೇಕು. ಮತ್ತೆ ಬ್ಯಾಕ್ ಸೈಡಲ್ಲಿ ತಗೊಂತೀವಲ್ಲ, ಅಲ್ಲೇ ಮತ್ತೆ ಚುಚ್ಕೊಬೇಕು. ಮತ್ತೆ ಮತ್ತೆ ರಿಪೀಟ್. ಕ್ಯಾಮ್ರಾದಲ್ಲಿ ಕಾಣಲ್ಲ, ಸ್ವಲ್ಪ ದೊಡ್ಡದಾಗಿ ಆಗ್ತಾ ಇದ್ದೀನಿ ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿ. ನೋಡಿ, ಈ ಥರ ಲಾಕ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಈ ಥರ ಲಾಕಿಗೆ ಒಂದು ಬೆಳ್ಳಲ್ಲಿ ಇದನ್ನ ಹಿಡ್ಕೋಬೇಕು. ಈ ಥ್ರೆಡ್ನ ಒಂದು ಬೆಳ್ಳಲ್ಲಿ ಹೀಗೆ ಹಿಡ್ಕೊಂಡ್ರೆ ನಿಮ್ಗೆ ಈಸಿ, ಗಂಟಾಗಲ್ಲ. ನೋಡಿ, ಈ ಥರ ನಾಟ್ ಹಾಕೋಬೇಕು. ನೋಡಿ, ಅದರ ಪಕ್ಕ ಪಕ್ಕ ನಾಟ್ಗಳು ಹಾಕ್ಕೊಳ್ತಾ ಹೋಗ್ಬೇಕು. ನನ್ನ ಹತ್ರ ಸ್ಟ್ಯಾಂಡ್ ಆಗಲಿ, ಏನೇನೋ ವಿಡಿಯೋ ಮಾಡೋಕೆ ಏನೇನು ಬೇಕು ಅವೆಲ್ಲ ಏನಿಲ್ಲ. ನಾನು ಥ್ರೆಡ್ ಬಾಕ್ಸ್ ಮೇಲೆ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನಾಟ್ ಹಾಕೋಬೇಕು.
ಫಸ್ಟು ಟೈಲರಿಂಗಲ್ಲಿ ಕಲಿಬೇಕಾಗಿರೋದು ಅಂದರೆ ಹುಕ್ಸ್ ಮಾಡೋದು, ಕಾಜಾ ಮಾಡೋದು.